ಅಲೆಮಾರಿ ಸುಡುಗಾಡು ಸಿದ್ಧರ ಅಭಿವೃದ್ಧಿ ನಿಗಮಕ್ಕೆ ಮಹಾಸಭಾ ಆಗ್ರಹ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಅಲೆಮಾರಿ ಸುಡುಗಾಡು ಸಿದ್ಧರ ಮಹಾಸಭಾ ಸಂಘಟನೆ ರಚನೆ ಮಾಡಲು ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ್ದ ಸುಡುಗಾಡು ಸಿದ್ಧರು ಸರ್ಕಾರದ ಮೀಸಲಾತಿ ಸೌಲಭ್ಯವನ್ನ ಪಡೆಯಬೇಕಾದ್ರೆ ನಾವು ಎಲ್ಲರೂ ಒಟ್ಟಾಗಿ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡಲು ನಮ್ಮ ಅಲೆಮಾರಿ ಸುಡುಗಾಡು ಸಿದ್ಧರು ಮಹಾಸಭಾ ಸಂಘಟನೆಯನ್ನ ಬಲಿಷ್ಠಗೊಳಿಸಬೇಕೆಂದು ರಾಜ್ಯ ಅಧ್ಯಕ್ಷರಾದ BL ಹನುಮಂತಪ್ಪರವರು ಹೇಳಿದರು. ಅವರು ಧಾರವಾಡದ ನಿವೃತ್ತಿ ನೌಕರರ ಸಂಘದಲ್ಲಿ ಆಯೋಜಿಸಿದ್ದ ಸುಡುಗಾಡು ಸಿದ್ಧರ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಹೈಕೋರ್ಟ್ ವಕೀಲರಾದ ರಾಜೀವ್ ಶಂಕುರ್ ಅವರು ಮಾತನಾಡಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಶೋಷಿತ ಸಮುದಾಯವನ್ನ ಗುರುತಿಸಿ ಅವರಿಗೆ ಸರ್ಕಾರದ ಸೌಲಭ್ಯಗಳನ್ನು ಒದಗಿಸಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಜಿಲ್ಲೆಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಇನ್ನಿತರರು ಉಪಸ್ಥಿತರಿದ್ದರು.
ಕೆಲಸ ಮಾಡಿದ್ರೆ ಮಾತ್ರ ನಮ್ಮವರು ನಮ್ಮಿಂದೆ ಬರ್ತಾರಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳಲು ಇಷ್ಟಪಡ್ತೀನಿ. ಯಾಕಂತಂದ್ರೆ ಅಲೆಮಾರಿ ಸುಡುಗಾಡು ಸಿದ್ಧ ಮಹಾಸಂಘ ಮಾಡಿದ್ರು. ಅಲೆಮಾರಿ ಅಂತ ಎಲ್ಲಿದಪ್ಪ? ಸುಡುಗಾಡು ಸಿದ್ಧ ಮಹಾಸಂಘ. ಅದು ಅಲೆಮಾರಿಯಲ್ಲಿ ಬರ್ತಾರೋ ಅಥವಾ ಎದರಾಗ ಬರ್ತಾರೋ ಅನ್ನೋದು ಸರ್ಕಾರ ಗಮನಕ್ಕೆ ಗೊತ್ತಾಗಲ್ಲ. ಒಂದು ರೂಪರೇಷೆ ಹಾಕ್ಯಾರ ಅಲೆಮಾರಿ ಅನ್ನುವಂಥದ್ದು ದೊಡ್ಡ. ಇವತ್ತು ಅಲೆಮಾರಿ ಅನ್ನುವಂಥ ದೊಡ್ಡ ಉದ್ದೇಶದಿಂದ ಬೆಂಗಳೂರಲ್ಲಿ ಸ್ಟ್ರೈಕ್ ಮಾಡಿ ದ್ವಾರಕನಾಥ್ ಸರ್ ನಾನು ಈ ಸಂದರ್ಭದಲ್ಲಿ ವಂದಿಸ್ತೇನೆ. ಸುಪ್ರೀಂ ಕೋರ್ಟ್ ವಕೀಲರು ಪ್ರಪ್ರಥಮವಾಗಿ ಅವರು ಮುಂದಾಳತ್ವವಾಗಿ ಈ ಅಲೆಮಾರಿ ಒಂದು ಪ್ರೆಸೆಂಟೆನ್ಸ್ ಕೊಟ್ಟರೆ ಇದು ನಮಗೆ ಸರಿನಾ? 120 ಜಾತಿಗಳಿಗೆ ಅಲೆಮಾರಿಗೆ ಒಂದು ಪ್ರೆಸೆಂಟೆನ್ಸ್ ಕೊಟ್ಟರೆ ಅದು ಸರಿನಾ? ನಮ್ಗೆ ಒಪ್ಪಿಗೆನಾ? ಅದಕ್ಕೆ ದ್ವಾರಕನಾಥ್ ಸರ್ ಈ ಸಂದರ್ಭದಲ್ಲಿ ನಾನು ವಂದಿಸ್ತೀನಿ. ಹನುಮಂತಪ್ಪ ಸರ್ಗೂ ನಾನು ವಂದಿಸ್ತೀನಿ. ಇದು ಒಂದು ಪ್ರೆಸೆಂಟೆನ್ಸ್ ಬೇಡ ಸರ, ಎಲ್ಲರಿಗೂ ಅನುಕೂಲ ಆಗಲಿ, ಎರಡು ಬರಲಿ ಅಂದ್ರೆ ನಮ್ಮ ಅಲೆಮಾರಿಗಳಿಗೆ ಅನುಕೂಲ ಆಗಲಿ ಅಂತ ಉದ್ದೇಶದಿಂದ ಅಲ್ಲಿ ಬೆಂಗಳೂರಲ್ಲಿ ಕೂಡ ನಾವು ಹೋರಾಟ ಮಾಡಿದ್ವಿ. ವಿಧಾನಸೌಧದಲ್ಲಿ ಚರ್ಚೆ ಆಯಿತು. ಎಲ್ಲಿ? ಬೆಳಗಾವಿ ಜಿಲ್ಲೆಯಲ್ಲಿ. ಬೆಳಗಾವಿ ಜಿಲ್ಲೆಯಲ್ಲಿ ಚರ್ಚೆ ಆಡಿದಾಗ ಹನುಮಂತಪ್ಪ ಸರ್ ಮುಂದಾಳತ್ವ ಆದರು. ಬುಡಕಟ್ಟು ಮಹಾಸಭಾದ ರಾಜ್ಯಾಧ್ಯಕ್ಷರು ಮುಂದಾಳತ್ವವಾಗಿ ಸರ್ ಒಂದು ಪಾಯಿಂಟ್ ನಮ್ಗೆ ಸರಿಯಲ್ಲ, ಇದನ್ನು ವರದಿಯನ್ನು ರದ್ದುಗೊಳಿಸಿ ಈ ವರದಿಯನ್ನು ಮಾನ್ಯ ಬೆಂಗಳೂರು ದೆಹಲಿ ಕಳಿಸುವಂಥ ಕೆಲಸ ನೀವು ತಾವು ಮಾಡ್ಬೇಕು ಸರ್, ಇದು ನಮ್ಗೆ ಅನ್ಯಾಯ ಆಗ್ಯದ ಅಂತ ತಿಳ್ಕೊಂಡು ಹೋರಾಟ ಮಾಡಿದರು. ಅಸೆಂಬ್ಲಿಯಲ್ಲಿ ಚರ್ಚೆ ಆಯಿತು. ಅದಕ್ಕೆ ತಾವೆಲ್ಲರೂ ನೀವು ಯಾರನ್ನೂ ನಮ್ಮವರಂತ ಬೇರೆ ಮಾಡ್ಕೊಳಕ್ ಹೋಗ್ಬೇಡ್ರಿ, ದಯಮಾಡಿ ಕೈ ಮುಗಿತೀನಿ. ಯಾಕಂದ್ರೆ ನಮ್ಗೆ ಯಾದಗಿರಿ ಜಿಲ್ಲೆಯ ಆದಂಥ ಕಷ್ಟ ಎಲ್ಲಿ ಆಗಿಲ್ಲ ಅಂತ ನನ್ನ ಅಭಿಪ್ರಾಯ. ನಮ್ಮ ಕರ್ನಾಟಕದಲ್ಲಿ ನಿಜವಾದಂಥ ಸುಡುಗಾಡು ಸಿದ್ಧರಿ, ಅಂಥ ಸುಡುಗಾಡು ಸಿದ್ಧರು ಅಲ್ಲಂತ ವಾದ ಮಾಡ್ತಿರಲ್ಲ, ಇದು ಯಾ ನ್ಯಾಯ, ಇದು ಯಾವ ಧರ್ಮ? ಒಂದು ಕೈಲಿ ಚಪ್ಪಾಳೆ ಹೊಡ್ಲಿಕ್ಕೆ ಆಗಲ್ಲ ಸರ, ಎರಡು ಚಪ್ಪಾಳೆ ಹೊಡೆ ಅಂತ ಕೆಲಸನ ಮಾಡಬೇಕು. ದಯಮಾಡಿ ನಿಮ್ಗೆ ದಯಮಾಡಿ ನಾವು ಅಲೆಮಾರಿ ಸುಡುಗಾಡು ಸಿದ್ಧ ಎಲ್ಲ ಸಮುದಾಯಕ್ಕೆ ನಾನು ಹೇಳ್ತೀನಿ, ಯಾರನ್ನೂ ನಾವು ದೂರ ಬಡಿಸುವಂಥ ಕೆಲಸ ನಾವು ಮಾಡಬಾರ್ದು ಅಂತ.
ಇವತ್ತು ಲಂಬಾಣಿ ಸಮಾಜದಲ್ಲಿ ಅವರು ಹೋರಾಟ ಮಾಡಿದರೆ ಅವ್ರಿಗೊಂದು ನಿಗಮ ಆಯಿತು, ಅವರನ್ನು ಗುರುತಿಸ್ತೀವಿ ಸರ್ಕಾರ, ಅವ್ರಿಗೆ ಸ್ಥಾನಮಾನ ಶಕ್ತಿ. ಇವತ್ತು MLC ಇದ್ದಾರೆ, ML ಇದ್ದಾರೆ, ಪ್ರತಿಯೊಂದು ಸ್ಥಾನದಲ್ಲಿದ್ದಾರೆ. ಮೊನ್ನೆ ವಿಷಯ ನಾವು ನೋಡ್ತೀವಿ, ಮೊನ್ನೆ ಮುಖ್ಯಮಂತ್ರಿ ಅವರು DK Shivakumar ಅವರು ಸಿದ್ದರಾಮಯ್ಯನವರು ದಿಲ್ಲಿಗೆ ಹೋಗ್ತಾರೆ. ಏನಂದರೆ ಇದು ನಿಗಮ ಮಂಡಳಿನ ನೇಮಕಾತಿ ಮಾಡಲಿಕ್ಕೆ ಸರ್ ಹೋದಾಗ ಅಲ್ಲಿ ಏನಾಗ್ತದಂದ್ರೆ, ರಾಹುಲ್ ಗಾಂಧಿ ಅವರು ಕ್ಯಾನ್ಸಲ್ ಮಾಡಿದ್ದಾರೆ ಲೀಸ್ಟ್ನ. MLAಗಳಿಗೆ ನಾನು ಕೊಡುವುದೇ ಇಲ್ಲ, ಯಾಕಂದರೆ ಯಾರು ಕಾರ್ಯಕರ್ತರಿದ್ದಾರೆ ಅವ್ರಿಗೆ ನಿಗಮ ಮಂಡಲ ಮಾಡಿಕೊಡ್ರೆ ನಾನು ಪಾಸ್ ಮಾಡ್ತೀನಿ ಅಂದಾಗ ನಮ್ಗೆ ಈ ರೀತಿ ಅನ್ನಿಸ್ತು. ಇವತ್ತು ಈ ಸ್ಥಾನದಲ್ಲಿ ಇದ್ದೀವಿ, ಇಷ್ಟು ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ಮೊದಲನೇ ಹೋರಾಟ ಅಲ್ಮಾರಿಗಳಲ್ಲಿ ಸುಡುಗಾಡು ಸಿದ್ಧರು ಫಸ್ಟ್ ನಂಬರ್, ನಾವೇ ಹೋರಾಟ ಇದು, ಆಯ್ತಾ? ನಮ್ಮಿಂದ ಇವತ್ತು ನೂರಾರು ಕಾಸ್ಟ್ಗಳನ್ನು ಸೇರಿಸಿತ್ತು ಇವತ್ತು ಸರ್ಕಾರ. ನಾವೆಲ್ಲಿ ಬಿದ್ದೀವಿ ಈಗ? ನಾವೊಬ್ಬರೇ ದುಡಿಬೇಕು, ಇವರೆಲ್ಲ ತಿನ್ಬೇಕು. ಈ ರೀತಿ ಪರಿಸ್ಥಿತಿ ಆಗ್ತಾ ಇದೆ ನಮಗೆ. ಅದಕ್ಕಾಗಿ ಈ ಕಮಿಟಿ ರಚನೆ ಮಾಡಿದ ಮೇಲೆ ಸೆಕೆಂಡ್ ನಮ್ಮ ಹೋರಾಟ ಏನಿರ್ತದೆ, ಪ್ರತಿ ಜಿಲ್ಲೆ, ಪ್ರತಿ ತಾಲೂಕು, ಪ್ರತಿ ಗ್ರಾಮ. ಆದರೆ ಈ ರೀತಿ ಈ ಮಟ್ಟಕ್ಕೆ ಎಬ್ಬಿಸಬೇಕು ಜನಗಳು. ಇವತ್ತು ಸಂಘಟನೆ ನಮ್ಮಲ್ಲಿ ಕರೆಕ್ಟಾಗಿತ್ತಂದರೆ, ನಾವು ಹೋರಾಡ್ತಾ ಇದ್ದೀವಿ ಅಂದರೆ ಜನಗಳು ನಮ್ಮ ಮೇಲೆ ಬೆನ್ನತ್ತಾರೆ, ಅವರೇ ಬರ್ತಾರೆ. ಜನಗಳನ್ನ ನಾವು ಕರೆಯೋದು ಬೇಡ್ರಿ, ನಾವು ಕೆಲಸ ಮಾಡಿದರೆ ನಮ್ಮ ಮೆಂಬರ್ ಬರ್ತಾರೆ ಅವರು. ಆದರೆ ಕೆಲಸ ಮಾಡಬೇಕಾಗಿದೆ ಅಷ್ಟೇ. ಮೀಸಲಾತಿಗಾಗಿ ನಾವು ಹೋರಾಡಬೇಕಾಗಿದೆ ಅಲ್ವಾ? ಇನ್ನೊಂದೇನೆಂದರೆ, ಈ ಸುಡುಗಾಡಿಸಿದ್ದ ಸಮಾಜವನ್ನು ನಾವು ಎತ್ತಿ ಹಿಡಿಬೇಕಾಗಿದೆ. ಇದರಲ್ಲಿ ನಮಗೆ ಸ್ಥಾನ ಬೇಕಾಗಿದೆ. ಇದಕ್ಕಾಗಿ ನಾವು ಹೋರಾಟ ಮಾಡೋಣ. ರಾಜ್ಯ ಮಟ್ಟದಲ್ಲಿ ಮಾಡಿದ್ರು, ಇವತ್ತು ಜಿಲ್ಲಾ ಮಟ್ಟದ ಮುಖಾಂತರ ನಾವು ರಾಜ್ಯ ಮಟ್ಟಕ್ಕೆ ಹೋಗ್ಬೇಕು. ಯಾಕಂದರೆ ಏಕ್ದಮ್ ರಾಜ್ಯ ಮಟ್ಟದಲ್ಲಿ ಹೋಗಿ ನಾವು ಮುಖ್ಯಮಂತ್ರಿಗೆ ಭೇಟಿಯಾಗಿ ಬರ್ತೀವಿ ಅಂದ್ರೆ ಆಗೋದಿಲ್ಲ. ಇದು ಪ್ರತಿ ಜಿಲ್ಲೆಯಲ್ಲಿ ಧರಣಿ ಆಗಬೇಕು, ಪ್ರತಿ ಜಿಲ್ಲೆಯಲ್ಲಿ ಪ್ರತಿ ತಾಲೂಕದಲ್ಲಿ ನಾವು ಹೋರಾಟ ಮಾಡಬೇಕಿದ್ದನ್ನು. ಈ ಮಟ್ಟದಲ್ಲಿ ಮಾಡಿದರೆ ಮಾತ್ರ ನಾವು ಸರ್ಕಾರ ಗಮನಕ್ಕೆ ಬರ್ತೀವಿ, ಆಮೇಲೆ ಮಾಧ್ಯಮದಲ್ಲಿ ಬರ್ತೀವಿ, ಎಲ್ಲರೂ ನಮ್ಮನ್ನು ನೋಡ್ತಾರೆ, ಈ ಜನಗಳು ಇಷ್ಟಿದ್ದಾರೆ, ಇವ್ರಿಗೆ ಏನಾದರೂ ಮಾಡ್ಬೇಕಂದಾಗಿ. ಇಲ್ಲಂದ್ರೆ ನಾವೇನು ಮಾಡ್ತಾ ಇದೀವಿ ಅಂದ್ರೆ ಕಮಿಟಿ ಮಾಡ್ತೀವಿ, ಕಮಿಟಿ ಮಾಡಿದ ಪದಾಧಿಕಾರಿಗಳಾಗ್ತೀವಿ, ನಮ್ಮ ನಮ್ಮ ಊರು ನಮ್ಮ ಕ್ಷೇತ್ರ ಅಷ್ಟೇ ನೋಡ್ತೀವಿ ನಾವು. ನಮ್ಮಲ್ಲಿ ಎಷ್ಟು ಜನರಿದೆ ಆ ಜನರಿಗೆ ಕೊಡಿಸ್ಬಿಡ್ತೀವಿ ನಾವು. ಆಯ್ತು, ಮನೆ ಕೊಡಿಸಿದೀವಿ, ಲೋನ್ ಕೊಡಿಸಿದೀವಿ, ಇಷ್ಟೇ ಆಯಿತು. ಆದರೆ ಇದು ಬೆಳಿಬೇಕು ಹೆಂಗೆ ಅಂತ, ಬೆಳಿಬೇಕು ಹೆಂಗೆ, ಬೆಳೆಸೋದು ಹೆಂಗೆ? ಇವತ್ತು ನಮ್ಗೆ ಅನುಕೂಲತೆ ಆಗಿದೆ, ಬಿಟ್ಬಿಡೋಣ, ಇನ್ನೊಂದು ಕಡೆ ಆಗಿಲ್ಲ, ಅವ್ರಿಗಾಗಿ ಹೋರಾಡೋಣ, ಅವ್ರಿಗೋಸ್ಕರ ಅವ್ರನ್ನ ತಗೊಂಡು ನಾವು ಆ ಜಿಲ್ಲಾದಲ್ಲಿ ನಾವು ಹೋರಾಟಗಳನ್ನು ಹಮ್ಮಿಕೊಳ್ಬೇಕು. ಈ ರೀತಿ ಯಾಕಂದರೆ ನಮ್ಮ ಸುಡುಗಾಡಿಸಿದ ಸಮಾಜವನ್ನು ನಾವು ಎತ್ತಿಡಿಲಿಕ್ಕಾಗ್ತದೆ. ಮತ್ತು ನಮ್ಮದು ಕೂಡ ಸರ್ಕಾರ ಗೊತ್ತಾಗಿದೆ ಸುಡುಗಾಡಿಸಿದ್ರೆ ಅದಾರ ಅಂತೇಳಿ.
ಸುಡುಗಾಡು ಸಿದ್ಧ ಸಮುದಾಯದ ಮುಖಂಡ. ನಾನು ಬೆಂಗಳೂರಿಂದ ಬಂದಿರೋದು. ಈ ಅಲೆಮಾರಿ ಸುಡುಗಾಡು ಸಿದ್ಧ ಮಹಾಸಭಾನ ನಾವು ಈ ದಿನ ಹುಟ್ಟಾಕ್ತಾ ಇರೋ ಉದ್ದೇಶ, ಅಲೆಮಾರಿ ಸುಡುಗಾಡು ಸಿದ್ಧರು ಸುಮಾರು 1.5 ಲಕ್ಷದಿಂದ 2 ಲಕ್ಷ ಜನಸಂಖ್ಯೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು 2 ಜಿಲ್ಲೆ ಹೊರತುಪಡಿಸಿ ಎಲ್ಲ ಜಿಲ್ಲೆಗಳಲ್ಲಿ ಇದ್ದಾರೆ. ಈ ಅಲೆಮಾರಿ ಸುಡುಗಾಡು ಸಿದ್ಧರಿಗೆ ಸರ್ಕಾರದ ಸೌಲಭ್ಯಗಳು ಭಾಳ ಕನಿಷ್ಠ ಮಟ್ಟದಲ್ಲಿ ಸಿಗ್ತಾ ಇದ್ದಾವೆ. ಅದೇ ರೀತಿಯಾಗಿ ಒಂದು ಎಜುಕೇಷನ್ ಸಹ ಈ ಅಲೆಮಾರಿ ಸಮುದಾಯದ ಸುಡುಗಾಡು ಸಿದ್ಧ ಸಮುದಾಯದಲ್ಲಿ ಒಂದು 30ರಿಂದ 40% ಇದೆ. ಹೀಗಾಗಿ ನಾವು ಈ ಸಂಘನ ಹುಟ್ಟಾಕ್ತಾ ಇದ್ದೀವಿ. ಈ ಸಂಘದಿಂದ ನಮ್ಮ ಕಟ್ಟಕಡೆಯ ವ್ಯಕ್ತಿಗಳು ಯಾವ ಕುಟುಂಬಗಳಿದ್ದಾವೆ, 76 ವರ್ಷ ಆದರೂ ಸ್ವಾತಂತ್ರ್ಯ ಬಂದು ಅವರಿಗೆ ಇದುವರೆಗೂ ಏನೂ ಸಹ ಮನೆ ಆಗಿರ್ಬೋದು, ಜಮೀನಾಗಿರ್ಬೋದು, ಮತ್ತು ಅವರಿಗೆ ಇರಲಿಕ್ಕೆ ಒಂದು ಸೂರಾಗಿರ್ಬೋದು, ಸೈಟ್ ಆಗಿರ್ಬೋದು, ಯಾವುದೂ ಸಹ ಸಿಗ್ತಾ ಇಲ್ಲ ಸರ್ಕಾರದಿಂದ. ನಾವು ಅನೇಕ ವಿಚಾರಗಳಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಇಷ್ಟೆಲ್ಲ ಹೋರಾಟ ಮಾಡಿದ್ರೂ ಏನೂ ಸಾಕಾಗ್ತಿಲ್ಲ. ಅದಕ್ಕೆ ಒಂದು ಬಲಿಷ್ಠವಾದ ಸಂಘನ ನಾವು ಧಾರವಾಡದಲ್ಲಿ ಇವತ್ತು ನಮ್ಮ ಎಲ್ಲ 8 ಜಿಲ್ಲೆಗಳ ಒಂದು ಪ್ರಮುಖರ ಸಮ್ಮುಖದಲ್ಲಿ ನಾವು ಸ್ಥಾಪನೆ ಮಾಡ್ತಾ ಇದ್ದೀವಿ. ಈ ಸ್ಥಾಪನೆ ಮಾಡಿ ಈ ಎಲ್ಲ ಪ್ರಮುಖರ ಒಂದು ಅಭಿಪ್ರಾಯ ಪಡೆದು ಮುಂದಿನ ದಿನಗಳಲ್ಲಿ ನಾವು ಹೆಚ್ಚಾಗಿ ನಮ್ಮ ಅಲೆಮಾರಿ ಸುಡುಗಾಡು ಸಿದ್ಧ ಕುಟುಂಬಗಳು, ನಿರ್ಗತಿಕ ಕುಟುಂಬಗಳು, ತಬ್ಬಲಿ ಕುಟುಂಬಗಳು ಏನಿದಾವೆ ಇವಕ್ಕೆ ನಾವು ಸಹಾಯ ಮಾಡಬೇಕು ಅಂತೇಳಿ ಮುಖ್ಯ ಉದ್ದೇಶದಿಂದ ನಾವೆಲ್ಲ ಹೋರಾಟ ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತೀವಿ. ಈಗ ನಮ್ಮ ಅಲೆಮಾರಿ ಸುಡುಗಾಡು ಸಿದ್ಧ ಮಹಾಸಭಾದಿಂದ ನಾವು ಒಂದು ನಮ್ಮ ಅಲೆಮಾರಿ ಸುಡುಗಾಡು ಸಿದ್ಧ ಮಹಾ ಸಂಘ ಸಭಾದ ವತಿಯಿಂದ ಈ ಒಂದು ನಮ್ಮ ಕಟ್ಟಕಡೆಯ ವ್ಯಕ್ತಿಗಳಿಗೆ, ಶೋಷಿತ ಸಮುದಾಯಗಳಿಗೆ ಮತ್ತು ನಮ್ಮ ಈ ತಬ್ಬಲಿ ಸಮುದಾಯಗಳಾದ ಈ ನಮ್ಮ ಸಮುದಾಯಕ್ಕೆ ತುರ್ತಾಗಿ ಒಂದು ಅಲೆಮಾರಿ ನಿಗಮವನ್ನು ಈ ಸರ್ಕಾರ, ಜನಪ್ರಿಯ ಸರ್ಕಾರ ಸಿದ್ದರಾಮಯ್ಯ ಅವರದು, ಇದನ್ನು ಮಾಡಿಕೊಡ್ಬೇಕಾಗಿ ನಾನು ಕೇಳ್ಕೊಳ್ತೀನಿ. ಇದಕ್ಕೆ 3 ಬಾರಿ ನಾವು ಸರ್ಕಾರಕ್ಕೆ ಅಪೀಲ್ ಕೊಟ್ಟಿದ್ದೀವಿ. 2020ರಲ್ಲೇ ಇದ್ರ ಬಗ್ಗೆ ನಾನು ಪತ್ರ ಬರೆದಿದ್ದೀನಿ ಜನರಲ್ ಸೆಕ್ರೆಟರಿ ಆಗಿದ್ದಾಗ. ಅದ್ರ ಬಗ್ಗೆ ಏನೂ ಸ್ಪಂದನೆ ತಗೊಂಡಿಲ್ಲ. ಮತ್ತೆ ಡೆಲ್ಲಿಗೂ ಸಹ ಇದ್ರ ಬಗ್ಗೆ ನಾನು ಮಾಹಿತಿ ಕೊಟ್ಟಿದ್ದೀನಿ. ಒಂದು ಅಲೆಮಾರಿ ಮಂಡಳಿ ಅಂತ ಇದೆ ಅಲ್ಲಿ ಮೋದಿ ಅವ್ರದ್ದು, ಅದಕ್ಕೂ ಸಹ ಕೊಟ್ಟಿದ್ದೀನಿ. ಅಲ್ಲಿಂದನೂ ಸಹ ನಮಗೇನು ಮಾಹಿತಿ ಬರಲಿಲ್ಲ. ಸುಮಾರು 4-5 ಬಾರಿ ಪತ್ರ ಬರೆದಿದ್ದೀನಿ. ಈ ನಮ್ಮ ಅಲೆಮಾರಿ ಸುಡುಗಾಡು ಸಿದ್ಧ ಮಹಾಸಭಾದಿಂದನೂ ಸಹ ಇನ್ನೊಮ್ಮೆ ನಾನು ಪತ್ರ ಬರೆದು ಆದಷ್ಟು ಬೇಗ ನಮಗೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಮುಂದೆ ಬರಲು ನಮ್ಮ ಸುಡುಗಾಡು ಸಿದ್ಧ ಸಮುದಾಯಕ್ಕೆ ತುರ್ತಾಗಿ ಒಂದು ಅಭಿವೃದ್ಧಿ ನಿಗಮ ಆಗಲೇಬೇಕು ಅಂತ ಕೇಳ್ಕೊಳ್ತೀನಿ. ಇದೇ ರೀತಿಯಾಗಿ ಎಲ್ಲ ಸಮುದಾಯಗಳಿಗೂ ಸಹ ಮಾಡಿದ್ದೀರಾ, ನಮ್ಮ ಸಮುದಾಯಗಳಿಗೂ ಮಾಡಿ. ಮರಾಠ ಸಮುದಾಯಕ್ಕೆ ಮಾಡಿದ್ದೀರಾ, ಮಡಿವಾಳ ಸಮುದಾಯಕ್ಕೆ ಮಾಡಿದ್ದೀರಾ, ಬಂಜಾರ ಮಾಡಿದ್ದೀರಾ, ಬೋವಿ ಮಾಡಿದ್ದೀರಾ, ಮತ್ತೆ ಆದಿಜಾಂಬವ ಮಾಡಿದ್ದೀರಾ. ಎಲ್ಲ ಸಮುದಾಯಗಳು ಮಾಡ್ದಂಗೆ ನಮ್ಮಂಗೆ ಮಾಡಬೇಕು, ಅವ್ರಿಗೆ ಉತ್ತರನೇ ನಮಗೂ ಮಾಡಬೇಕು ಅಂತೇಳಿ ನಾನು ತಮ್ಮಲ್ಲಿ ಕಳಕಳಿಯಾಗಿ ಬೇಡ್ಕೊಳ್ತಿದ್ದೀನಿ. ಈ ಅಲೆಮಾರಿ ಸಮುದಾಯಗಳನ್ನ ಮೇಲೆತ್ತಕ್ಕೆ ಇದು ಅತ್ಯಂತ ಸಹಕಾರ ಆಗ್ತದೆ. ದಯವಿಟ್ಟು ಇದು ಮಾಡಬೇಕಾಗಿ ನಾನು ಸರ್ಕಾರದಲ್ಲಿ ಪುನಃ ಕೇಳ್ಕೊಳ್ತೀನಿ.
ಇವತ್ತು ಉತ್ತರ ಕರ್ನಾಟಕದ ಶಿಕ್ಷಣದ ಕಾಶಿ ಎನಿಸ್ಕೊಂಡಿರ್ತಕ್ಕಂಥ ವಿದ್ಯಾನಗರ ಆಗಿರ್ತಕ್ಕಂಥ ಧಾರವಾಡದಲ್ಲಿ ಇವತ್ತು ಒಂದು ಶೋಷಿತ ಒಂದು ಧ್ವನಿ ಸಮುದಾಯ ಇರ್ತಕ್ಕಂಥ, ಆಮೇಲೆ ರಾಜ್ಯದಲ್ಲಿ ಇವತ್ತು ಬಹಳಷ್ಟು ಜಿಲ್ಲೆಗಳಿಂದ ನಾಡಿನ ಒಂದು ಎಲ್ಲಗಳಲ್ಲಿ ಒಂದು ಚಿದುರು ಚಿದುರು ಆಗಿರ್ತಕ್ಕಂಥ, ಚದುರು ಹೋಗಿರ್ತಕ್ಕಂಥ ಒಂದು ಸಮುದಾಯವೇ ಇವತ್ತು ಸುಡುಗಾಡು ಸಿದ್ಧ ಸಮುದಾಯ. ಇವತ್ತು ರಾಜ್ಯದಲ್ಲಿ ನಾವು ಒಟ್ಟಾರೆ ಒಂದು 5 ಲಕ್ಷಕ್ಕೂ ಮೇಲ್ಪಟ್ಟು ಜನರಿದ್ದೇವೆ. ಇವತ್ತು ಕರ್ನಾಟಕದಲ್ಲಿ ಯಾವುದೇ ಒಂದು ತಲೆ ಮೇಲೆ ಒಂದು ಸೂರಿಲ್ಲದೆ ಇನ್ನೂ ಟೆಂಟ್ಗಳಲ್ಲಿ ಬದುಕ್ತಕ್ಕಂಥ ಒಂದು ರೀತಿ ನಮ್ಮ ಬದುಕುಗಳಿದೆ. ಭಿಕ್ಷಾಟನೆ ಈಗಾಗಲೇ ಕರ್ನಾಟಕ ಸರ್ಕಾರ ಭಿಕ್ಷಾಟನೆ ನಿರ್ಮೂಲನೆ ಮಾಡಿದ್ರು ಕೂಡ ನಮ್ಗಳ ಬದುಕು ಇನ್ನೂ ಹಸನಾಗ್ತಾ ಇಲ್ಲ. ದೇಶಕ್ಕೆ ಸ್ವಾತಂತ್ರ್ಯ ಬಂದು 7 ದಶಕಗಳ ಆದ್ರೂ ಕೂಡ ನಮ್ಗಳ ಬದುಕು ನಮ್ಗಳ ಎಷ್ಟು ಚಿಂತಾಜನಕ ಅಂದ್ರೆ ನಿಜವಾಗ್ಲೂ ಕೂಡ ಆಳುವಂತ ಸರ್ಕಾರಗಳಿಗೆ ನಮ್ದ ಪರಿವಿನೇ ಇಲ್ಲ. ಹೀಗಾಗಿ ಇವತ್ತು ನಾನೊಬ್ಬ ರಾಜೀವ್ ಶಂಕು ಅಂತೇಳಿ ಒಬ್ಬ ಕರ್ನಾಟಕ ರಾಜ್ಯದ ಹೈಕೋರ್ಟ್ ಅಡ್ವೊಕೇಟ್ ಒಬ್ಬ ನಾನು. ಹೀಗಾಗಿ ವಿಜಯಪುರ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ಬೀದರ್ ಜಿಲ್ಲೆ, ಬೆಳಗಾವಿ ಜಿಲ್ಲೆ, ಕೊಪ್ಪಳ ಜಿಲ್ಲೆ, ರಾಯಚೂರು, ಇಡೀ ನಾಡಿನ ಎಲ್ಲ ಜಿಲ್ಲೆಗಳಂತ ಒಂದು ಎಲ್ಲ ಧ್ವನಿ ಬರ್ತಾ ಇದೆ ಇಲ್ಲಿ. ಈಗ ಇವತ್ತು ಧಾರವಾಡದಲ್ಲಿ ಅಲೆಮಾರಿ ಸುಡುಗಾಡು ಸಿದ್ಧ ಮಹಾಸಭಾ ಅನ್ನೋ ಒಂದು ನೋಂದಣಿ ಆಗಿರ್ತಕ್ಕಂಥ ರಾಜ್ಯದಲ್ಲಿ ಅತ್ಯಂತ ಆಳುವಂತ ಸರ್ಕಾರಗಳಿಗೆ, ಎಲ್ಲ ಜಿಲ್ಲಾ ಆಡಳಿತಗಳಿಗೆ, ಕರ್ನಾಟಕ ಸರ್ಕಾರಕ್ಕೆ ಒಂದು ಮನವಿ ಮಾಡುವುದೇನೆಂದ್ರೆ, ಇವತ್ತು ನಮ್ಮಲ್ಲಿರ್ತಕ್ಕಂಥ ಈ ಧ್ವನಿಯಿಲ್ಲದ ಸಮುದಾಯಗಳಿಗೆ ತಾವೆಲ್ಲ ಗುರುತಿಸ್ಬೇಕು. ಆಮೇಲೆ ಅದ್ರ ಜೊತೆಗೆ ಶಿಕ್ಷಣ, ಆಮೇಲೆ ಭೂ ಒಡೆತನದಲ್ಲಿ ಭೂಮಿ ಕೊಡಬೇಕು, ಅವ್ರಿಗೆ ಉದ್ಯೋಗ ಕೊಡಬೇಕು. ಇವತ್ತು ಅಲೆಮಾರಿಗಳನ್ನು ಕೂಡ ಸರ್ಕಾರ ಒಂದು ಎರಡನೇ ದರ್ಜೆಯ ಪ್ರಜೆಗಳಾಗಿ ನೋಡದೆ ಅವ್ರನ್ನ ಸಮಾಜದ ಮುಖ್ಯವಾಹಿನಿಗೆ ಕರ್ತರಲು ತಾವು ಬಹಳಷ್ಟು ಒಂದು ವಿಭಿನ್ನವಾದ ಕಾರ್ಯಕ್ರಮಗಳನ್ನ ಹಾಕೊಳ್ಬೇಕೆಂದು ನಾನು ಸರ್ಕಾರಕ್ಕೆ ಒಂದು ಅಪೀಲ್ ಮಾಡ್ತಾ ಇದ್ದೀನಿ. ನಮಸ್ಕಾರ, thank you. ಇವತ್ತು ದೇಶಕ್ಕೆ ಸ್ವಾತಂತ್ರ್ಯ ಬಂದು 7 ದಶಕಗಳು ಕಳೆದು ಹೋದ್ರು ಕೂಡ ನಮ್ಗಳ ಅಲೆಮಾರಿ ಈ ಸುಡುಗಾಡು ಸಿದ್ಧ ಸಮಾಜ ಇನ್ನೂ ಅಳಿವಿನಂಚಿನಲ್ಲಿದೆ. ಸೊ ಹೀಗಾಗಿ ರಾಜ್ಯದಲ್ಲಿ 5 ಲಕ್ಷಕ್ಕೂ ಮೇಲ್ಪಟ್ಟಿರ್ತಕ್ಕಂಥ ಒಂದು ಜನ ಸಮುದಾಯವನ್ನ ಒಂದು ಸರ್ಕಾರ ಒಂದು ವಿಭಿನ್ನ ಕಾರ್ಯಕ್ರಮಗಳ ಮೂಲಕ ನಮ್ಮನ್ನ ಮುಖ್ಯವಾಹಿನಿಗೆ ಕರೆತರಬೇಕಾಗಿ ಒಂದು ನಮ್ಮ ಸರ್ಕಾರಕ್ಕೆ ಒಂದು ಈ ಒಂದು ವೇದಿಕೆ ಮುಖಾಂತರ ನಾನು ಅಪೀಲ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತು ಇಡೀ ಅಲೆಮಾರಿಗಳಲ್ಲಿ ಅತ್ಯಂತ ದೊಡ್ಡ ಸಮುದಾಯ ಇರ್ತಕ್ಕಂಥ ಒಂದು ಸುಡುಗಾಡು ಸಿದ್ಧ ಸಮುದಾಯಕ್ಕೆ ಒಂದು ಪ್ರತ್ಯೇಕವಾದ ಒಂದು ನಿಗಮ ಮಂಡಳಿ ಮಾಡ್ಬೇಕಂತ ಹೇಳಿ ಕರ್ನಾಟಕ ರಾಜ್ಯದ ಒಂದು ಮುಖ್ಯಮಂತ್ರಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಈ ಮೂಲಕ. ತದನಂತರವಾಗಿ ಇವತ್ತು ಸರ್ಕಾರ ವಿಶೇಷವಾಗಿ ಇವತ್ತು ಅಲೆಮಾರಿ ಅನ್ನೋದು ಅಂದ್ರೆ ಪರಿಶಿಷ್ಟ ಜಾತಿ SC ST ಇರ್ತಕ್ಕಂಥ ಅಲೆಮಾರಿಗಳಿಗೆ ಎಲ್ಲ ವಲಯಗಳಲ್ಲಿ ಕೂಡ, ಈ ಶೈಕ್ಷಣಿಕ ವಲಯ ಇರ್ಬೋದು ಅಥವಾ ಔದ್ಯೋಗಿಕ ವಲಯ ಇರ್ಬೋದು ಅಥವಾ ಸೇವಾ ವಲಯ ಇರ್ಬೋದು ಅಥವಾ ಕೃಷಿ ವಲಯ ಇರ್ಬೋದು, ಅಲ್ಲಿ ಪ್ರತ್ಯೇಕವಾದ ಒಂದು ಮೀಸಲಾತಿಯನ್ನ ದೇಶದಲ್ಲೇ ಒಂದು ಮಾದರಿಯಾಗಿ ಪ್ರಪ್ರಥಮ ಬಾರಿಗೆ ಒಂದು ವಿಭಿನ್ನವಾದ ಮೀಸಲಾತಿಯನ್ನು ತರಬೇಕಂತ ನಾನು ಸರ್ಕಾರಕ್ಕೆ ಒಂದು ಅಪೀಲ್ ಮಾಡ್ತಾ ಇದ್ದೀನಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.